ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ದೂರ ದೂರ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಮಾಡಿದ ಪಕ್ಕಾ ಪ್ಲಾನ್ ವರ್ಕ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಅನುರಾಧ ಅರುಂಧತಿಗೆ ಚಾಲೆಂಜ್ ಮಾಡಿದ್ದಾರೆ. ನೀನು ಅನ್ಕೊಂಡಾಗ ಏನೂ ಆಗುವುದಿಲ್ಲ, ಯಾಕಂದ್ರೆ ನನ್ನ ಮಗನ ಕಾಯೋ ರಕ್ಷಕಿ ಅಸ್ತ್ರ ಆ ಮನೆಗೆ ಬಂದಿದ್ದಾಗಿದೆ, ಅವಳೇ ಆ ಮನೆನ ಕಾಪಾಡ್ತಾಳೆ, ಸುಖ ಸಮೃದ್ಧಿಯನ್ನ ನೋಡ್ಕೋತಾಳೆ, ನಿನ್ನ ಪ್ಲಾನ್ ಎಲ್ಲವೂ ಕೂಡ ಉಲ್ಟಾ ಆಗತ್ತೆ, ನೀನೇನು ಅನ್ಕೊಳ್ಳೋದು ಕೂಡ ಆಗೋದಿಲ್ಲ ಅಂತ. ಅದಕ್ಕೆ ಅರುಂಧತಿ ಏನು ಹೇಳೋದು, ಆ ಸಾಹಿತ್ಯ ನನ್ನ ಮಟ್ಟ ಹಾಕೋಕ್ಕಾಗತ್ತಾ? ಖಂಡಿತ ಸಾಧ್ಯನೇ ಇಲ್ಲ. ಆ ರೀತಿ ಆದ್ರೆ ಅವರಿಬ್ಬರನ್ನೇ ದೂರ ಮಾಡ್ಬಿಡ್ತೀನಿ ನಾನು ಅಂತ ಹೇಳಿ ಸ್ಕೆಚ್ ಹಾಕೋತಾರೆ. ಅದ್ರ ಪ್ರಕಾರವಾಗೇನೆ ಈ ಕಡೆ ಅನುರಾಧಾಗ ನಿನ್ನ ಮಗ ಯಾವತ್ತು ನನ್ನ ಕೈ ತಪ್ಪಿ ಹೋಗ್ತಾನೋ ಅವತ್ತು ಅವನ ಕಥೆಯನ್ನ ಮುಗಿಸ್ತೀನಿ, ಬ್ಲ್ಯಾಕ್ ರೋಸೇ ಅವನ ಕಥೆಯನ್ನ ಮುಗಿಸ್ತಾರೆ. ಹಾಗಾಗಿ ಯಾರು ಬ್ಲ್ಯಾಕ್ ರೋಸ್ ಅನ್ನೋದೇ ಗೊತ್ತಿಲ್ಲ, ಜೊತೆಗೆ ಬ್ಲ್ಯಾಕ್ ರೋಸ್ ಅನ್ನೋ ವ್ಯಕ್ತಿನೇ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನು ಯಾವುದೇ ಕೇಸ್ ಕೂಡ ಆಗೋದಿಲ್ಲ. ಅದೇ ಒಂದು ಪ್ಲಾನಲ್ಲಿ ನಾನು ಬ್ಲ್ಯಾಕ್ ರೋಸ್ ಆಗಿದ್ದು ಅಂತ ಕೂಡ ಹೇಳ್ತಾರೆ ಇಲ್ಲಿ ಅರುಂಧತಿ ಅಂತ ಹೇಳ್ಬೋದು. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗ ಆಗೋದಿಲ್ಲ, ನನ್ನ ಮಗನ ರಕ್ಷಣೆ ಮಾಡೇ ಮಾಡ್ತಾಳೆ ಸಾಹಿತ್ಯ ಅಂತ ತುಂಬ ಹೋಪ್ಸ್ಫುಲಿ ಹೇಳ್ತಾರೆ ಅನುರಾಧ ಅವರು. ಅದಕ್ಕೆ ಸರಿಯಾಗಿ ಇಲ್ಲಿ ಮನೆಯಲ್ಲೂ ಕೂಡ ಕರ್ಣ ಮತ್ತು ರಾಜೇಂದ್ರ ಪ್ರಸಾದ್ ನಡುವೆ ಒಂದು ದೊಡ್ಡ ಗಲಾಟೆ ಆಗತ್ತೆ ಅನುರಾಧ ವಿಶ್ವಕ್ಕೆ. ದೊಡ್ಡ ಗಲಾಟೆ ಆದಾಗ ನಿಜವಾಗ್ಲೂ ಕೂಡ ಆ ಒಂದು ಗಲಾಟೆಯಲ್ಲಿ ಸಾಹಿತ್ಯ ಕರ್ಣನ ವಿರುದ್ಧ ತಿರುಗಿ ಬೀಳ್ತಾಳೆ. ತಿರುಗಿ ಬೀಳೋದು ಅಷ್ಟೇ ಅಲ್ಲ, ಕರ್ಣನ ವಿರುದ್ಧವಾಗಿ ಮಾವನ ಪರವಾಗಿ ಕರ್ಣನ್ಗೆ ಸಖತ್ತಾಗಿ ಚಾರ್ಜ್ ತಗೋತಾಳೆ ಅಂತ ಹೇಳ್ಬೋದು. ಇದು ನನ್ನ ಮನೆ, ನನ್ನ ಮನೆಯವ್ರಿಗೆ ಏನೇ ಆದರೂ ನೋಡ್ಕೊಂಡು ನಾನು ಸುಮ್ಮನಿರೋದಿಲ್ಲ, ಅದು ಅವರ ವೈಯಕ್ತಿಕ ವಿಷಯ, ಅದಕ್ಕೆ ನೀವು ತಲೆ ಹಾಕೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ. ಆದರೆ ಕರ್ಣ ಹೇಳೋದು ಒಂದೇ ಮಾತು, ಆಕೆ ನಮ್ಮ ಬದುಕಿನಲ್ಲಿ ಮುಗಿದ ಅಧ್ಯಾಯ, ನಮ್ಮಮ್ಮಂಗೆ ನೋವಾದರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ. ಇಷ್ಟು ದೊಡ್ಡ ಗಲಾಟೆ ಆಗಿರತ್ತೆ. ಗಲಾಟೆ ಆದರೂ ಕೂಡ ಇಲ್ಲಿ ಕರ್ಣ ಮತ್ತೆ ಅಪ್ಪನ ಒಂದು ಮಾಡಬೇಕು ಅಂತ ಸಾಹಿತ್ಯ ಅನ್ಕೋತಾಳೆ. ಅದೇ ರೀತಿಯಾಗಿ ಊಟ ಮಾಡೋ ಕೂತಾಗ ಖಂಡಿತವಾಗ್ಲೂ ರಾಜೇಂದ್ರ ಪ್ರಸಾದ್ ಪಕ್ಕದಲ್ಲಿ ಕೂತಿದ್ರೆ ಕರ್ಣ ಖಂಡಿತ ಊಟ ಮಾಡ್ತಾ ಇರಲಿಲ್ಲ. ಆದ್ರೆ ಸಾಹಿತ್ಯ ಮಾಡಿದ ಪ್ಲಾನ್ ಇಂದ ಕರ್ಣ ಜೊತೆಯಲ್ಲಿ ಕೂತು ಊಟ ಮಾಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಅರುಂಧತಿಯ ಕೋಪಕ್ಕೆ ಗುರಿ ಆಗ್ತಿದ್ದಾಳೆ ಸಾಹಿತ್ಯ ಅಂತಾನೆ ಹೇಳ್ಬೋದು. ಅದನ್ನ ನೋಡಿದಂತ ಅರುಂಧತಿಗೆ ಅನ್ನಿಸ್ತದೆ, ನಾನು ಒಬ್ಬಳಿಗೇನೆ ಇಲ್ಲಿ ಕರ್ಣನ್ ವೀಕ್ನೆಸ್ ಗೊತ್ತಿದ್ದು, ಆದ್ರೆ ಈಗ ಈ ಸಾಹಿತ್ಯ ಕೂಡ ತುಂಬಾ ಚೆನ್ನಾಗಿ ತಿಳ್ಕೊಂಡು ನಂದೇ ರೀತಿ ಆಟ ಆಡ್ತಿದ್ದಾಳೆ. ನಾನು ಅವರಿಬ್ಬರನ್ನ ದೂರ ಮಾಡಬೇಕು ಅಂತ ಇಷ್ಟು ವರ್ಷ ಎಷ್ಟೆಲ್ಲ ಕಷ್ಟಪಟ್ಟು ದೂರ ಮಾಡಿದ್ರೆ, ಇವಾಗ ಅವಳು ನಿಜವಾಗ್ಲೂ ಕೂಡ ಕರ್ಣನ ಮತ್ತೆ ಅವ್ರ ಅಪ್ಪನ್ನ ಒಂದು ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ. ಅದರಲ್ಲಿ ಗೆಲುವನ್ನ ಕೂಡ ಸ್ವಲ್ಪನೇ ಸಾಧಿಸ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಅನುರಾಧ ಹೇಳಿದ ಮಾತು ನಿಜ ಅಂತ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಅದು ನಡಿಕೂಡ್ದು ಅಂತ ಹೇಳಿ ಅರುಂಧತಿ ನಿರ್ಧಾರವನ್ನ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮತ್ತೊಂದು ಬ್ಲ್ಯಾಕ್ ರೋಸ್ ಆಗಿ ಹೊಸ ಪ್ಲಾನನ್ನ ಮಾಡಿದ್ದಾರೆ. ಅದ್ರ ಪ್ರಕಾರವಾಗಿ ವೆಂಕಟೇಶ್ ಅವ್ರಿಗೆ ರಿಷಿ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ್ದೆ ನೀವು ಜೂಜಾಡೋದಕ್ಕೆ ಬರಬೇಕು, ಇಲ್ಲ ಅಂದರೆ ನನ್ನ ದುಡ್ಡನ್ನ ನೀವು ಕೊಡಿ, ಹುಡುಗನ್ನ ಕಳಿಸ್ತೀನಿ, ಏನಾದರೂ ಒಂದು ಪಕ್ಷ ನೀವು ಜೂಜ್ ಬಂದು ಇಲ್ಲಿ ಆಡಿದ್ರೆ ಖಂಡಿತವಾಗ್ಲೂ ನೀವು ನನಗೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಬಟ್ ಬಂದು ಇಲ್ಲಿ ಆಟ ಆಡಬೇಕು ಅಷ್ಟೇ ಅಂತ ಹೇಳಿ ಇಲ್ಲಿ ಮಾತನಾಡ್ತಾನೆ. ನಳಿನ ಮತ್ತೆ ವೆಂಕಟೇಶ್ ಇಬ್ರು ಕೂಡ ಆ ಒಂದು ಪ್ರಪೋಸಲ್ಗೆ ಒಪ್ಕೋತಾರೆ. ಏನು ಮಾಡೋ ಹಾಗಿಲ್ಲ, ಆಟ ಆಡೋದಲ್ವಾ, ಆಟ ಆಡ್ಬಿಡೋಣ ಅಂತ ಅನ್ಕೋತಾರೆ. ಅದೇ ಕಾರಣಕ್ಕೆ ಅದೇ ಪ್ಲಾನ್ ಅಂತೆ ಇಲ್ಲಿ ವೆಂಕಟೇಶ್ ಕರ್ಣಂಗೆ ಕಾಲ್ ಮಾಡಬೇಕಾಗಿದೆ. ಅದರ ನಡುವೆ ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯ ನಡುವೆ ಒಂದು ಕೋಳಿ ಜಗಳ ಕೂಡ ನಡೆಯುತ್ತೆ. ಅದರ ನಂತರ ಕಾಲ್ ಬಂತು ಅಂತ ವೆಂಕಟೇಶ್ ಕಾಲ್ ಬಂತು ಅಂತ ಕರ್ಣ ಆಚೆ ಕಡೆ ಹೋಗಿ ಫೋನಲ್ಲಿ ಮಾತನಾಡ್ತಾ ಇದ್ರೆ, ಏನೋ ಮಾಡ್ಕೋತೀಯ ನೀನು, ನಾನು ಜೂಜಾಡೋಕೆ ಹೋದರೆ ಅದನ್ನು ಬಂದು ತಡೀತೀಯಾ, ನಿಂಗೆ ತಾಕತ್ತಿದ್ರೆ ಬಂದು ತಡಿ, ಇವತ್ತು ನಾನು ಆಟ ಆಡೋದಕ್ಕೆ ಅಡ್ಡಾಗೆ ಹೋಗ್ತಿದ್ದೀನಿ, ಏನು ಮಾಡ್ಕೋತೀಯ ನೀನು ಅಂತ ಹೇಳ್ತಿದ್ರೆ ನಿಮಗೆ ಬುದ್ಧಿ ಬರೋದಿಲ್ವಾ? ಆಲ್ರೆಡಿ ಮಗಳ ವಿಷಯದಲ್ಲಿ ಎಂಥ ದೊಡ್ಡ ತಪ್ಪು ಮಾಡಿದರೆ ಈಗಲೂ ಕೂಡ ಎಷ್ಟೆಲ್ಲ ಮಾಡಿದ್ರು ಬುದ್ಧಿ ಇಲ್ವಾ? ಬೇಡ, ನೀವಂಥ ಕೆಲಸ ಮಾಡಬೇಡಿ, ಹೇಳ್ತಾ ಇದ್ದೀನಿ, ಎಚ್ಚೆತ್ಕೊಳ್ಳಿ ಅಂತ ಕರ್ಣ ತುಂಬ ರಿಕ್ವೆಸ್ಟ್ ಮಾಡ್ಕೋತಾನೆ. ಬಟ್ ವೆಂಕಟೇಶ್ ಅಂತೂ ತನ್ನ ನಿರ್ಧಾರವನ್ನು ಬದಲಾಯಿಸ್ತಾ ಇಲ್ಲ. Because ಅದಕ್ಕೆಲ್ಲ ಕಾರಣ ಬ್ಲ್ಯಾಕ್ ರೋಸ್ ಹೂಡಿರ್ತಕ್ಕಂಥ ಒಂದು ಬಾಣ ಅಂತಾನೆ ಹೇಳ್ಬೋದು. ಜೊತೆಗೆ ಇತ್ತ ಕಡೆ ಕರ್ಣ ಅಂತೂ ಬೇಡ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅಲ್ಲಿ ವೆಂಕಟೇಶ್ ಆಗೋದೇ ಇಲ್ಲ ಅಂದಾಗ ಕುಡಿದು ಮಾತಾಡ್ತಿದ್ರಾ ಅಂತೆಲ್ಲ ಕೂಡ ಕರ್ಣ ಪ್ರಶ್ನೆ ಮಾಡ್ತಿದ್ದಾನೆ. ನಿಂಗೆ ತಾಕತ್ತಿದ್ರೆ ಬಂದು ನನ್ನ ತಡಿ ಅಲ್ಲಿಗೆ ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡ್ತಾರೆ ವೆಂಕಟೇಶ್. ನಳಿನ ಕೂಡ ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಫೈನಲಿ ಮುಗೀತು ಅನ್ನೋ ಕತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಡ್ಡಾಗೆ ಹೋಗ್ತಾರೆ ವೆಂಕಟೇಶ್. ತದನಂತರ ಆತ ಕಡೆ ಕರ್ಣ ಕೂಡ ತುಂಬ ಆತ್ರದಲ್ಲಿ ಆ ಒಂದು ಜೂಜಾಟ ನಡೀತಿರೋ ಜಾಗಕ್ಕೆ ಹೋಗ್ತಾರೆ, ಬಾರ್ಗೆ ಹೋಗ್ತಾರೆ. ನೋಡಿದ್ದೆ ಎಲ್ಲರೂ ಕೂಡ ಕುಡಿತಿದ್ದಾರೆ ಕುಡಿತಿದ್ದಾರೆ. ಅಲ್ಲೇ ರಿಷಿ ಕೂಡ ಇದ್ದಾರೆ. ರಿಷಿ ಕೂಡ ಎಲ್ವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಆಟ ಆಡ್ತಿರೋದು ಎಲ್ಲಾನು ಕೂಡ ನೋಡಿದ್ದೆ. ಅಲ್ಲಿ ಕರ್ಣ ಬರ್ತಿದ್ದಾಗೆ ರಿಷಿ ಅಲ್ಲಿಂದ ಈಗ ನಮಗೆ ಕೆಲಸ ಇಲ್ಲ ಅಂತ ಹೇಳಿ ತನ್ನ ಫ್ರೆಂಡ್ಸ್ ಜೊತೆ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಏನು ಮಾಡ್ತಿದ್ರ ಮಾವ ಅಂತ ಹೇಳಿ ಕರ್ಣ ಕಿರಿಚ್ತಾ ಇದ್ದಾಗೆ, ನೀವು ವೆಂಕಟೇಶ್ ಅವರೇ ನೀವು ಮಾಡ್ತಿರೋದು ಸರಿ ಇಲ್ಲ ಅಂತ ಹೇಳಿದಾಗ ಏನೋ ಹೇಳೋದು ನೀನು ಹಾಗೆ ಹೀಗೆ ಅಂತ ವೆಂಕಟೇಶ್ ಮತ್ತು ಕರ್ಣನ ನಡುವೆ ಒಂದಷ್ಟು ಗಲಾಟೆ ನಡೆಯುತ್ತೆ. ಫೈನಲಿ ಕರ್ಣ ಸಖತ್ತಾಗೆ ಪಂಚ್ ಕೊಟ್ಟು ಈ ಕಡೆ ಬುದ್ಧಿ ಹೇಳಿ ಎಲ್ಲವನ್ನ ಕೂಡ ಮಾಡಿ ಎಚ್ಚರಿಕೆ ಕೊಟ್ಟು ಮನೆಗೆ ಎಳ್ಕೊಂಡು ಬಂದು ಬಿಟ್ಟು ತನ್ನ ಮನೆಗೆ ಬರ್ತಾರೆ. ಇದ್ರ ನಡುವೆ ಆಲ್ರೆಡಿ ಸಾಹಿತ್ಯ ಹತ್ರ ಅರುಂಧತಿ ಬಂದಿದ್ದೆ, ನೀನು ತುಂಬ ಚೆನ್ನಾಗಿರಬೇಕು, ನನ್ನ ಮಗ ನಿನ್ನ ತುಂಬ ಪ್ರೀತಿ ಮಾಡ್ತಾನೆ, ನಿನ್ನ ನನ್ನ ಮಗನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮಿಬ್ಬರು ಬದುಕು ಚೆನ್ನಾಗಿರಬೇಕು, ನನ್ನ ಮಗ ಚೆನ್ನಾಗಿದ್ರೆ ಅದಕ್ಕಿಂತ ನನಗಿನ್ನೇನು ಬೇಡ, ನೀವಿಬ್ಬರು ಚೆನ್ನಾಗಿರಿ, ಆಗದನ್ನೆಲ್ಲ ಮರ್ತು ಬಿಡಿ ಅಂತ ಹಾಗೆ ಹೀಗೆ ಅಂತ ಹೇಳಿ ಒಂದು ಒಳ್ಳೆ ರೀತಿ ಪೋಟ್ರೆ ಮಾಡಿ ಅಲ್ಲಿಂದ ಹೋಗಿರ್ತಾರೆ. ಅದಕ್ಕೆ ಕರ್ಣ ಇಲ್ಲಿ ಬಂದಿದ್ದಾರೆ, ರೆಬೆಲ್ ಆಗಿರ್ತಾರೆ. ಏನಾಯಿತು ಕರ್ಣ ಅಂತ ಹೇಳಿ ಸಾಹಿತ್ಯ ಕರ್ಣನ್ ಕೇಳಿದಾಗ ಮಾಡಿರೋ ತಪ್ಪಿಗೆ ಸರಿಯಾಗಿ ಬುದ್ಧಿ ಹೇಳಿ ಸರಿಯಾಗಿ ಮಾಡಿದ್ದೀನಿ ಅಂತ ಅಷ್ಟೇ ಹೇಳ್ತಾರೆ ಕರ್ಣ, ಏನನ್ನೋ ಕೂಡ ಹೇಳುವುದಿಲ್ಲ. ನಂತರ ಆ ಕಡೆಯಿಂದ ನಳಿನ ಸಾಹಿ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ಏನಮ್ಮ ನಮ್ಮ ಪಾಡಿಗೆ ನಾವಿದ್ರು ಬಿಡೋದಿಲ್ವಲ್ಲಮ್ಮ ಅಂತ ಹಾಗೆ ಹೀಗೆ ಅಂತಾರೆ. ಇಲ್ಲಿ ನಿಮ್ಮ ಚಿಕ್ಕಪ್ಪಂಗೆ ಸಖತ್ತಾಗಿ ನಿನ್ನ ಗಂಡ ಹೊಡೆದು ಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಫೈನಲಿ ಫುಲ್ ಗಾಯ ಆಗ್ಬಿಟ್ಟಿರತ್ತೆ.
ಹೊಡೆಸ್ಕೊಂಡು ಬಂದಿರ್ತಾರೆ ವೆಂಕಟೇಶ್ ಭಟ್. ಅದೆಲ್ಲ ಪ್ರೀ ಪ್ಲಾನ್ ಆಗಿರುತ್ತೆ, ಖಂಡಿತ ಕರ್ಣ ಈ ರೀತಿ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ವರೂಪ್ ಹೇಳ್ತಿದ್ದಾನೆ. ಬಟ್ ವೆಂಕಟೇಶ್ ಅವರು ಅದೇ ನಿಜ ಅಂತ ವಾದಿಸ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಓಡ್ ಬರ್ತಾಳೆ, ತನ್ನ ಚಿಕ್ಕಪ್ಪನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಾಳೆ, ತನ್ನ ಗಂಡ ಇದಕ್ಕೆ ಕಾರಣ ಅಂತ ಕೋಪ ಮಾಡ್ಕೋತಾಳೆ. ಅದರ ನಡುವೆ ಇತ್ತ ಕಡೆ ಕರ್ಣ ಮತ್ತೆ ತಮ್ಮ ಮಾತಾಡ್ತಿರ್ತಾರೆ, ಎಲ್ಲೆಲ್ಲಿ ಜೂಜ್ ಅಡ್ಡ ಇದೆ, ಎಲ್ಲ ಅಡ್ರೆಸ್ ಬೇಕು, ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ, ಎಲ್ಲಾನು ಮುಚ್ಚಿಸ್ಬಿಡ್ತೀನಿ. ಏನು ಅನ್ಕೊಂಡಿದ್ದಾರೆ, ಸ್ವಾರ್ಥಿಗಳಾಗಿ ತನ್ನ ಕುಟುಂಬವನ್ನ ಮರೆತು ಇಡೀ ಜೀವನ, ಇಡೀ ಮಕ್ಕಳು, ಹೆಂಡತಿ ಮಕ್ಕಳು ಜೀವನನೇ ಅಲ್ಲಿ ಬಲಿ ಕೊಡ್ತಿದ್ದಾರೆ ಅಂತ ಹೇಳಿ ಕರ್ಣ ರೆಬಲ್ ಆಗಿದ್ದಾರೆ. ಅತ್ತ ಕಡೆ ಸಾಹಿತ್ಯ ಎಂಟ್ರಿ ಕೊಟ್ಟಿದ್ದೆ, ಕರ್ಣ ನೀವು ಮಾಡಿದ ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಕರ್ಣ ಕೂಡ ಕೆಳಗಡೆ ಇಳಿದು ಬರ್ತಾರೆ. ಈ ಕಡೆ ಸಾಹಿತ್ಯ ಮಾತಾಡ್ತಿರೋ ಮಾತನ್ನ ನೋಡಿ ಕರ್ಣ ಕನ್ಫ್ಯೂಷನ್ ಆಗ್ತದೆ. ಮಾವ ಏನಾಯ್ತು ನಿಮಗೆ ಅಂತ ಕೇಳ್ತಿದ್ದಾರೆ. ಏನಾಯ್ತು ಅಂತ ಕೇಳ್ತಿದ್ರಲ್ಲ, ಎಲ್ಲ ನೀವೇ ಮಾಡಿ ನಮ್ಮ ಚಿಕ್ಕಪ್ಪಂಗೆ ಹೊಡೆದು ಬಡ್ದು ಅಂದಾಗ ನಾನು ಏನೂ ಮಾಡಿಲ್ಲ ಸಾಹಿತ್ಯ ಅಂತ ಹೇಳಿ ಕರ್ಣ ಹೇಳ್ತಾ ಇದ್ರು. ಇಲ್ಲಿ ಸಾಹಿತ್ಯ ನಂಬ್ತಾ ಇಲ್ಲ. ಈ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ನಾವು ಅನ್ಕೊಂಡಿದ್ದಾಗಿದೆ, ಅದಕ್ಕೆ ಮುಖ್ಯ ಅತಿಥಿ ಬೇಕು, ಅಲ್ಲಿಗೆ ಆಕೆನ ಕರ್ಕೊಂಡು ಬರ್ತೀನಿ, ನೀನು ಹೋಗು ಪ್ರಸನ್ನ ಅಂತ ಅರುಂಧತಿ ಕಳ್ಸಿದ್ದಾರೆ. ಅರುಂಧತಿ ನಾನು ಗೆದ್ದೆ ಅಂತ ಬೀಗ್ತಾ ಅಲ್ಲಿಗೆ ಪಾಪಮಚ್ಚಿನ ಕರ್ಕೊಂಡು ಬರ್ತಿದ್ದಾರೆ. ನನ್ನ ವಿರುದ್ಧವಾಗಿ ಹೋದೋರ್ಗೆ ಏನಾಗುತ್ತೆ ಅನ್ನೋದನ್ನ ನೀನು ನೋಡುವಂತೆ ಬಾ ಅಂತ ಹೇಳಿ. ತದನಂತರ ಈ ಕಡೆ ಸಾಹಿತ್ಯ ಕರ್ಣನ ವಿರುದ್ಧ ರೊಚ್ಚಿಗೆ ಹೇಳ್ತಾ ಇದ್ರೆ ಕರ್ಣ ತಪ್ಪೇ ಮಾಡ್ದೆ ಇಲ್ಲಿ ಸಾಹಿತ್ಯ ಕೋಪಕ್ಕೆ ಬಲಿ ಆಗ್ಬೇಕಾಗಿದೆ. ಇಲ್ಲಿ ಅರುಂಧತಿ ಅವರಂತೂ ನನ್ನ ಮಗ ಇಂಥ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಮಗ ಏನು ಅಂತ ಗೊತ್ತಿದೆ, ಮಾತಾಡಬೇಡ ಸಾಹಿತ್ಯ ಅಂತ ಹೇಳ್ತಿದ್ರೆ, ಇಲ್ಲ ಅತ್ತೆ ಖಂಡಿತವಾಗ್ಲೂ ಕರ್ಣವರೇ ಈ ರೀತಿ ಮಾಡಿರೋದು, ನನ್ನ ಚಿಕ್ಕಪ್ಪಂಗೆ ಮಾಡೋಕೆ ಎಷ್ಟು ಧೈರ್ಯ ಇದೆ, ಯಾಕೆ ಇವರೆಲ್ಲ ಮಾಡ್ತಾರೆ ಅಂತ ಹೇಳಿ ಸಾಹಿತ್ಯ ಪ್ರಶ್ನೆ ಮಾಡ್ತಿದ್ರೆ, ಹೌದಾ ನಿನಗೆ ನಿನ್ನ ಚಿಕ್ಕಪ್ಪನ ಮೇಲೆ ನಂಬಿಕೆ ಇರೋದಾ ಅಂದಾಗ, ಹೌದು ನಾನು ಚಿಕ್ಕಪ್ಪನೇ ನಂಬುವುದು ಅಂದಾಗ, ಹೌದಾ ಹಾಗಿದ್ರೆ ನನಗೆ ನನ್ನ ಮಗನ ಮೇಲೆ ನಂಬಿಕೆ ಇದೆ, ನಿನಗೆ ನಿನ್ನ ಗಂಡನ ಅಥವಾ ನಿನ್ನ ಚಿಕ್ಕಪ್ಪನ ತೀರ್ಮಾನ ಮಾಡ್ಕೊಂಬಿಡು ಅಂತ ಹೇಳಿ ಇಲ್ಲಿ ಗಂಡ ಹೆಂಡತಿನ ದೂರ ಮಾಡೋಕೆ ಮಹಾ ಸ್ಕೆಚನ್ನ ಹಾಕೇ ಬಿಟ್ರು ಅರುಂಧತಿ. ಫೈನಲಿ ಸಾಹಿತ್ಯ ಕೂಡ ತನ್ನ ಚಿಕ್ಕಪ್ಪನ ಆಯ್ಕೆ ಮಾಡ್ಕೊಂಡಿದ್ದೆ, ಹೊರಟೇ ಬಿಟ್ಲು ಕರ್ಣನ ಮನೆ.